ಅಧರ್ಮದ ವಿರುದ್ಧ ದೈವಗಣಗಳ ಹೋರಾಟ, ಇದು ರಿಷಬ್ ಸೃಷ್ಟಿಸಿದ ಕಾಂತಾರ ದಂತಕತೆ.
ಯಾವಾಗೆಲ್ಲ ಮನುಷ್ಯ ಧರ್ಮದ ಕಡೆಗೆ ಸಾಗ್ತಾನ, ಧರ್ಮ ಕಾಪಾಡಲಿಕ್ಕೆ ಈಶ್ವರ ದೇವರು ಗಣಗಳನ್ನು ಕಳಿಸ್ತಾನೆ ಇರ್ತಾನೆ.
ಮೈ ಜುಮ್ ಅನ್ನುವಂತಿದೆ ಒಂದೊಂದು ದೃಶ್ಯಗಳು, ಕ್ಯೂರಿಯಾಸಿಟಿ ಹೆಚ್ಚಿಸಿದೆ ಕಾಂತಾರದ ಬೆಂಕಿ. ಕಾದ ಕರುನಾಡಿಗೆ ಕಿರು ದೃಶ್ಯ ವೈಭವವನ್ನ ಕರುಣಿಸಿದ ರಿಷಬ್, ಹೇಗಿದೆ ಗೊತ್ತಾ ಟ್ರೈಲರ್? ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು? ಇದೇ ನಮ್ಮ ಮೂಲ, ನಮ್ಮ ಹಿರಿಯರೆಲ್ಲ ಇದ್ದದ್ದು ಇಲ್ಲೇ, ಅದೊಂದು ದೊಡ್ಡ ದಂತಕತೆ ಎನ್ನುತ್ತಾ ಕಾಂತಾರ ಪ್ರೀಕ್ವೆಲ್ನ ಟ್ರೈಲರ್ ಇಂದು ರಿಲೀಸ್ ಆಗಿದ್ದು, ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಮತ್ತೊಮ್ಮೆ ರೋಮಾಂಚನಕಾರಿ ದೃಶ್ಯ ಕಾವ್ಯದೊಳಗೆ ನಮ್ಮನ್ನ ಕರೆದೊಯ್ಯುತ್ತಿದ್ದಾರೆ.
ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಇದೇ ನಮ್ಮ ಮೂಲ ಮಗ. ನಮ್ಮ ಹಿರಿಯರೆಲ್ಲ ಇದ್ದದ್ದು ಇಲ್ಲೇ. ಅದೊಂದು ದೊಡ್ಡ ದಂತಕತೆ.
ಅಬ್ಬಬ್ಬ, ಕಾಂತಾರ ತೆರೆದಿಟ್ಟಿರೋ ಒಂದೊಂದು ದೃಶ್ಯವೂ ಕೂಡ ಮೈ ರೋಮಾಂಚನಗೊಳಿಸಲಿದೆ. ಕಾಂತಾರ ಹಚ್ಚಿದ ಮೊದಲ ಬೆಂಕಿಯ ಕಿಡಿಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಇಷ್ಟು ದಿನಗಳ ಕಾಲ ಚಿತ್ರದ ಪೋಸ್ಟರ್ ಹಾಗೂ ಮೇಕಿಂಗ್ ವಿಡಿಯೋ ಮಾತ್ರ ರಿಲೀಸ್ ಆಗಿದ್ವು. ಈಗ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿದ್ದು, ಕಿರು ದೃಶ್ಯ ವೈಭವವನ್ನ ರಿಷಬ್ ಶೆಟ್ಟಿ ಪ್ರೇಕ್ಷಕರ ಎದುರು ಇಟ್ಟಿದ್ದು ಬೆಟ್ಟದಷ್ಟು ಕ್ಯೂರಿಯಾಸಿಟಿಯನ್ನ ಹುಟ್ಟಿಸಿದ್ದಾರೆ. ಹೌದು, ಕಾಂತಾರ ಸಿನಿಮಾ ರಿಲೀಸ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಮೂವತ್ತರಂದು. ಈಗ ಈ ಚಿತ್ರಕ್ಕೆ ಸರಿಯಾಗಿ ಮೂರು ವರ್ಷಕ್ಕೆ ಪ್ರೀಕ್ವೆಲ್ ತೆರೆಗೆ ಬರ್ತಿದೆ. ದಸರಾ ಪ್ರಯುಕ್ತ Kantara chapter one cinema October ಎರಡರಂದು ತೆರೆಗೆ ಅಪ್ಪಳಿಸಲಿದ್ದು, ಕಾಂತಾರ ಚಿತ್ರಕ್ಕಿಂತ ಕಾಂತಾರ ಚಾಪ್ಟರ್ ಒನ್ ಸಿನಿಮಾವು ಹಲವು ಪಟ್ಟು ಅದ್ಧೂರಿಯಾಗಿ ಮೂಡಿಬಂದಿದೆ ಎಂಬುದಕ್ಕೆ ಈ ಟ್ರೈಲರ್ ಸಾಕ್ಷಿಯಾಗಿದೆ. ವಿಜಯ್ ಕಿರಗಂದೂರ್ ನಿರ್ಮಾಣದ ರಿಷಬ್ ಶೆಟ್ಟಿ ನಿರ್ದೇಶನದ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಮೇಲೆ ಇಡೀ ದೇಶಾದ್ಯಂತ ಇನ್ನಿಲ್ಲದಷ್ಟು ನಿರೀಕ್ಷೆ ಹುಟ್ಕೊಂಡಿದೆ. ಸದ್ಯ ಚಿತ್ರದ ಮೇಲಿನ ನಿರೀಕ್ಷೆಯನ್ನ ಡಬಲ್ ಮಾಡಲೆಂದೇ ಚಿತ್ರತಂಡ ಇಂದು ಮೊದಲ ಟ್ರೈಲರ್ ಅನ್ನ ರಿಲೀಸ್ ಮಾಡಿದೆ. ಈ ಬಾರಿ ರಿಷಬ್ ಶೆಟ್ಟಿ ದೊಡ್ಡ ಕ್ಯಾನ್ವಾಸ್ನಲ್ಲಿ ಸಿನಿಮಾ ಮಾಡಿದ್ದಾರೆ. ಕೋಟಿ ಕೋಟಿ ಹಣವನ್ನ ಈ ಸಿನಿಮಾಕ್ಕಾಗಿ ಖರ್ಚು ಮಾಡಿರೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ದೊಡ್ಡ ದೊಡ್ಡ ಸೆಟ್ಗಳು, ನೂರಾರು ಸಹ ಕಲಾವಿದರು ಸಿನಿಮಾದ ತುಂಬೆಲ್ಲ ಇದ್ದಾರೆ. ಈ ಸಲ ಸಾವಿರಾರು ವರ್ಷಗಳ ಹಿಂದಿನ ಕಥೆಯನ್ನ ಹೇಳುವುದಕ್ಕೆ ಹೊರಟಿದ್ದಾರೆ ರಿಷಬ್ ಶೆಟ್ಟಿ. ವೀರಯೋಧನಾಗಿ ಅವರಲ್ಲಿ ಕಾಣಿಸಿಕೊಂಡಿದ್ದು, ಪಾತ್ರಕ್ಕಾಗಿ ಅವರು ಮಾಡಿರುವ ತಯಾರಿಗಳು, ಸ್ಟಂಟ್, ಹಾರ್ಡ್ ವರ್ಕ್ ಗೊತ್ತಾಗ್ತಾ ಇದೆ.
ಇದು ಕೇವಲ ಸಿನಿಮಾ ಅಲ್ಲ, ಇದೊಂದು ಶಕ್ತಿ.
ಮೂರು ವರ್ಷಗಳ ಪರಿಶ್ರಮ, ಇನ್ನೂರೈವತ್ತು ದಿನಗಳ ಚಿತ್ರೀಕರಣ. ಎಷ್ಟೇ ಕಷ್ಟ ಬಂದರೂ ನಾನು ನಂಬಿದ ದೈವ ನನ್ನ ಕೈ ಬಿಡಲಿಲ್ಲ.
ಇನ್ನು ಈ ಸಿನಿಮಾದಲ್ಲಿ ರಾಣಿ ಕನಕವತಿಯಾಗಿ ನಟಿ ರುಕ್ಮಿಣಿ ವಸಂತ್ ಕಾಣಿಸಿಕೊಂಡಿದ್ದು, ಅವರ ಪಾತ್ರ ಹೆಚ್ಚು ಪ್ರಭಾವಿ ಮತ್ತು ಪರಿಣಾಮಕಾರಿಯಾಗಿದೆ ಎಂಬುದು ಗೊತ್ತಾಗುತ್ತೆ. ಕುಲಶೇಖರ ಎಂಬ ಖಳ ಪಾತ್ರದಲ್ಲಿ ಮಿಂಚಿರುವ ಗುಲ್ಶನ್ ದೇವಯ್ಯಗೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾವು ದೊಡ್ಡ ಬ್ರೇಕ್ ನೀಡುವುದು ಖಚಿತ. ಇವರ ಜೊತೆಗೆ ಮಲಯಾಳಂ ನಟ ಜಯರಾಮ್ ಅವರಿಗೂ ಮಹತ್ವದ ಪಾತ್ರ ಇರುವಂತೆ ಕಾಣುತ್ತೆ. ಈಚೆಗೆ ನಿಧನರಾದ ನಟ ರಾಕೇಶ್ ಪೂಜಾರಿ ಅವರು ಟ್ರೈಲರ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಕಾಂತಾರ ಸಿನಿಮಾದಲ್ಲಿ ಪ್ರಕಾಶ್ ತುಮ್ಮಿನಾಡು, ಪ್ರಮೋದ್ ಶೆಟ್ಟಿ ಅವರಿಗೂ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿದೆ. ಚಿತ್ರವು ಪಂಚಭಾಷೆಗಳಲ್ಲಿ ಅಕ್ಟೋಬರ್ ಎರಡರಂದು ಅದ್ಧೂರಿಯಾಗಿ ಬಿಡುಗಡೆಯಾಗಲಿದ್ದು, ಇಂದು ಪಂಚಭಾಷೆಗಳಲ್ಲಿ ಆಯಾ ಸ್ಟಾರ್ ನಟರುಗಳ ಟ್ರೇಲರ್ ರಿಲೀಸ್ ಮಾಡಿದ್ರು. ಹಿಂದಿಯಲ್ಲಿ ಹೃತಿಕ್ ರೋಷನ್, ತಮಿಳಿನಲ್ಲಿ ಶಿವ ಕಾರ್ತಿಕೇಯನ್, ಮಲಯಾಳಂನಲ್ಲಿ ಪೃಥ್ವಿರಾಜ್ ಸುಕುಮಾರನ್ ಹಾಗೂ ತೆಲುಗು ಭಾಷೆಯಲ್ಲಿ ಪ್ರಭಾಸ್ ಅವರು ಟ್ರೈಲರ್ ಅನಾವರಣ ಮಾಡಿದ್ದು, ಇತ್ತ ಕನ್ನಡದ ಕಲಾಭಿಮಾನಿಗಳಿಂದಲೇ ಕನ್ನಡದ ಕಾಂತಾರ ಒನ್ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿರುವುದು ವಿಶೇಷ. ಒಟ್ನಲ್ಲಿ ಕಾಂತಾರ ಅಧ್ಯಾಯ ಒಂದು ಕಲೆ, ಭಕ್ತಿ ಮತ್ತು ಶಕ್ತಿಯ ಮಹತ್ವವನ್ನ ಒಳಗೊಂಡ ಚಿತ್ರವಾಗಿದ್ದು, ಸದಭಿರುಚಿಯ ಚಿತ್ರಗಳನ್ನೇ ನಿರ್ಮಾಣ ಮಾಡುತ್ತಾ ಬಂದಿರುವ ಹೊಂಬಾಳೆ ಫಿಲ್ಮ್ಸ್ನಿಂದ ಮತ್ತೊಂದು ಅದ್ಭುತ ಚಿತ್ರ ವಿಶ್ವದ ಸಿನಿ ಪ್ರೇಮಿಗಳಿಗೆ, ಜನರಿಗೆ ವೀಕ್ಷಿಸಲು ಸಿಗೋದಂತೂ ಖಂಡಿತ.
ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಇದೇ ನಮ್ಮ ಮೂಲ ಮಗ. ನಮ್ಮ ಹಿರಿಯರೆಲ್ಲ ಇದ್ದದ್ದು ಇಲ್ಲೇ. ಅದೊಂದು ದೊಡ್ಡ ದಂತಕತೆ.
Entertainment bureau, Janashakti news, Bengaluru.